ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet blog YouTube channel. ಸ್ನೇಹಿತರೆ, ಇವತ್ತು ಸುಹೀಲ್ ಬಳಿ ಬಂದಿದ್ದ ಮೂರು ಹೊಸ ಹಸುಗಳು ಬಂದಿದ್ದಾವೆ. ತುಂಬಾ ಚೆಂದಾಗಿರ್ತಕ್ಕಂಥ ಮೂರು ರಾಸುಗಳು, ಲ್ಯಾಕ್ಟೇಷನ್ ಮತ್ತೆ ಹಾಲಿಗೆ ಸಂಬಂಧಪಟ್ಟಂತೆ ಮಾಹಿತಿ, ಈಗ ಗಬ್ಬ ಇದೆಯೋ ಸೂಲ್ ಇದೆಯೋ, ಎಷ್ಟನೇ ಸೂಲ್ ಇದೆ, ಇವೆಲ್ಲ ಮಾಹಿತಿಯನ್ನ ನಿಮ್ಗೆ ಕೊಡ್ತೀನಿ. ಜೊತೆ ರೇಟ್ ಎಷ್ಟಾಗುತ್ತೆ, ನಿಮ್ಮ ಕೊಟ್ಟಿಗೆಗೆ ಈ ಹಸು ಹೊಂದ್ಕೊಳ್ಳುತ್ತಾ, ಈ ಎಲ್ಲ ವಿಚಾರ ನಾನು ಅವ್ರ ಹತ್ರನೇ ತಿಳ್ಕೊಂಡು ಇದರ ಮಾಹಿತಿನ ಅಪ್ಡೇಟ್ ಮಾಡ್ತಾ ಇದ್ದೀನಿ. ವಿಡಿಯೋನ ತಡ ಮಾಡೋದು ಬೇಡ, ಬನ್ನಿ ಮಾಹಿತಿ ಆರಂಭಿಸೋಣ.
ಸರ್ ಇದು 10 ಲೀಟ್ರ್ ಹಿಂಡಿದೆ ಸರ್ ಹಾಲು. ಫಸ್ಟಿನ ಸೂಲು ಇದು, ಎರಡನೇ ಸೂಲು ಸರ್.
10 ಲೀಟ್ರು ಒಮ್ಮೆ. ಎರಡನೇ ಸೂಲು.
ಹಾಂ ಸರ್, ಎಲ್ಲರೂ ಬಿಡ್ರಿ, ಆಡೋಕ್ಕೆ ಮೇಯಕ್ಕೆ ಮಾತ್ರ ನೋಡ್ರಿ ಹೆಂಗ್ ತಿನ್ನುತ್ತೆ ನೋಡ್ರಿ.
ಹಾ ಹಾ ಬಿಡಿ, ಕೈ ಬಿಡಿ, ಹಂಗೆ ನೋಡ. ಹಾ, ಗಬ್ಬ ಇದೆ ಅಂದ್ರೆ ಇನ್ನೆಷ್ಟು ದಿನ ಕಾಯುವಂಥದ್ದು ಇರುತ್ತೆ?
ಹಾಂ, ಗಬ್ಬ ಇದೆ ಸರ್. ಇನ್ನೊಂದು 3-4 ದಿನ ಕರ ಹಾಕುತ್ತೆ ಸರ್.
ಹಾ, ಫಾರ್ಮರ್ ಬ್ರೀಡ್ ಅಂದ್ರೆ ರೈತರ ಬ್ರೀಡ್ ಇದು.
ಹಾಂ, ಎಲ್ಲಾರ ಬಿಡ್ರಿ ಸರ್, ಮೇಯಕ್ಕೆ ಮಾಡಕ್ಕೆ ಮಾತ್ರ ಎಲ್ಲ ಸಾಚ ಹಾಕ್ಲು ಸರ್.
ಹಾ ಹಾ ಹಾ, ಸಾದಿ ಇದೆ ಅಂತೀರಿ?
ಹಾಂ, ಫುಲ್ ಸಾದಿ ಸರ್, ತುಂಬ ಸಾದಿ. ನೀವು ಹೆಣ್ಮಕ್ಳು ಯಾರ ಕೈಯಾಗಾರ ಕೊಟ್ರಿ.
ಹಾ ಹಾ ಹಾ, ಕಟ್ಟಿಲ್ಲ ಕಟ್ಟಿಲ್ಲ.
I
Okay okay.
ಓ
ಹಾ, ಸಾದಿ ಬ್ರೀಡ್.
ಹ್ಞೂ, ಸಾದಿ ಸರ್.
ಲೇಡೀಸು ಅವ್ರಿಗೆಲ್ಲ ಮನೆಯಲ್ಲಿ ಸೆಟ್ ಆಗುತ್ತಾ?
ಎಲ್ಲರಿಗೂ ಸೆಟ್ ಆಗುತ್ತೆ ಸರ್. ನೀವು ಹೆಣ್ಮಕ್ಳು ಹಿಡ್ಕೊಂಡು ಹೋಗಿ ಮೇಯ್ಸ್ಕೊಂಡು ಮನೆಗೆ ತಂದು ಕಟ್ಕೋಬೋದು ಸರ್.
ಹಾ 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 ಹಾ, ಲ್ಯಾಕ್ಟೇಷನ್ ಅಂತಾರಲ್ಲ, ಫಸ್ಟ್ ಎಷ್ಟು ಲೀಟರ್ ಕೊಡ?
ಹಾಲು ಅವರೇ ಕರಿಬೋದು ಸರ್. ಇದು Second lactation sir.
Second.
Sir ಇದು ಒಂದು 10 ಲೀಟ್ರ್ ಬರುತ್ತೆ ಸರ್. ಬೆಳಗ್ಗೆ 10, ಸಂಜೆ 10.
ಓ ಸೂಪರ್,
ದಿನಕ್ಕೆ ಒಂದು 20 ಲೀಟ್ರ್ ಹಾಲು ಬರುತ್ತೆ.
20 ಲೀಟ್ರು.
ಹಾಂ
ಈಗ ಫೀಡ್ ಏನು ಕೊಡ್ಬೋದು ಇದಕ್ಕೆ?
ಸರ್, ಇದಕ್ಕೆ ಅದೇ ಸರ್ ಮಾಮೂಲಿ ಪೇಣಿ, ಬೂಸ, ಗೋಧಿ ಬೂಸ, ಶೇಂಗಾ ಹಿಂಡಿ.
ಹಾ ಹಾ ಹ್ಮ್,
ಫೈನಲ್ಲು 85 ಆದರೆ ಕೊಡ್ತೀನಿ ಸರ್.
85.
ಹಾಂ
ಓಕೆ, ಆಸುಪಾಸು ಇದ್ರು ಕೂಡ ಓಕೆ.
ಹಾಂ ಸರ್.
ಈಗ 85 ಜಾಸ್ತಿ ಆಗುತ್ತೆ ಅಂತಾರಲ್ಲ, ಅದಕ್ಕೆ ಏನ್ ರೀಸನ್ ಇರ್ಬೋದು?
ಸರ್ ಇದು ಎರಡನೇ ಸೂಲು, ಅದಕ್ಕೇನು ಜಾಸ್ತಿ ಇಲ್ಲ ಸರ್ ಇದಕ್ಕೆ.
ಹಾ, ಎರಡನೇ ಸೂಲು ಅನ್ನೋದು
ಹಾಂ, ಎರಡನೇ ಸೂಲು, ಇನ್ನು 4 ಸೂಲು ಉಂಟು ರೊಕ್ಕ ಆಗುತ್ತೆ ಸರ್.
ಹಲ್ಲು ವಿಚಾರಕ್ಕೆ ಬಂದಾಗ ಅದ್ರದ್ದು ಆರಲ್ಲಲ್ಲಿ ಐತೆ.
ಆರಲ್ಲು ಸರ್, ಆರಲ್ಲು.
ಓಕೆ.
ಎಲ್ಲ ಚೆಕ್ ಮಾಡ್ಕೊಂಡು ಒಯ್ಬೋದು ಸರ್.
ಹಾ ಹಾ ಹಾ, ಏನಿಲ್ಲ.
ಏನು ಮೋಸ ತಾರ ತಿಗಡಿ ಏನಿಲ್ಲ ಸರ್.
ಓಕೆ, ಇಲ್ಲಿ ಬಂದು ಪರಿಶೀಲಿಸ್ಕೊಂಡು ಹಸು ಒಯ್ಬೋದು.
ಹಾಂ, ಎಲ್ಲ ಇಲ್ಲೇ ಚೆಕ್ ಮಾಡ್ಕೊಂಡು ಎಲ್ಲ ಪ್ರತಿಯೊಂದು ತೋರಿಸಿ ನಾನೇ ಕಳಿಸ್ತೀನಿ ಸರ್. ಹಾಂ, ಆ ಥರ ಮೋಸ ತಾರ ತಿಗಡಿ ಇಲ್ಲ ಸರ್.
ಸರಿಯಪ್ಪ, ಸರಿ ಸರಿ. ಓಕೆ ಓಕೆ, ಹಾಗೆ ಇನ್ನೆರಡು ನೋಡ್ಬಿಡೋಣ.
ನೀವು ಬೇಕು ಬರ್ಬೋದು ಸರ್.
ವಿಚಾರಿಸಿ ಹೇಗೆ ಏನು ಅಂತ ಹೇಳ್ಬಿಟ್ಟು ವಿಚಾರಿಸ್ಕೊಂಡು ಬರ್ಬೋದು ಅಂತ.
ಹಾಂ ಹಾಂ, ವಿಚಾರಿಸ್ಕೊಂಡು ಬರ್ರಿ ಸರ್. 4 ಜಾಗದ ಯಾರಿಗಾರ ಒಯ್ದಾರ ಇರ್ತಾರಲ್ಲ ಸರ್, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ವಿಚಾರಿಸ್ಕೊಂಡು ನನ್ನ ಹತ್ರ ಬಂದು ಒಯ್ಬೋದು ಸರ್.
ಹಾ, ಓಕೆ ಬಾಸ್, ಓಕೆ. ಇನ್ನು
ಇದು ಗಬ್ಬ ಸರ್, ಇನ್ನೊಂದು 8-10 ದಿವಸದಲ್ಲಿ ಕರ ಹಾಕುತ್ತೆ.
ಗಬ್ಬ ಇದೀನಾ?
ಹಾಂ, ಗಬ್ಬಿದೆ.
ಅದು ಇದೆಯಲ್ಲ?
ಹಾಂ, ಇದಕ್ಕೆ ಇದು ಸಾದೆ ಸ್ವಭಾವ ಸರ್.
ಹ್ಞೂ ಹ್ಞೂ ಇದು ತೊಡೆ ಬಿಡುತ್ತಾ ಇದು ಇಷ್ಟೇ ಇದೆ?
ಸರ್, ಇನ್ನೂ ತುಂಬ ತೊಡೆ ಬರುತ್ತೆ ಸರ್.
ಓಕೆ.
ನೀವು ಓಡಾಡಕ್ಕೆ ಬರಲ್ಲ ಸರ್, ಹಂಗೆ ಬರುತ್ತೆ ತೊಡೆ.
ಹಾಂ ಹಾಂ ಹಾಂ
ಇದು ನಾಲ್ಕಲ್ಲು ಸರ್.
ನಾಲ್ಕಲ್ಲಲ್ಲಿದೆ, ಗಬ್ಬ ಇದೆ.
ಹಾಂ, ನಾಲ್ಕಲ್ಲಲ್ಲಿ.
ಇನ್ನು 8 ದಿವಸ ಕಾಯಬೇಕು.
ಹಾಂ, ಗಬ್ಬ. ಹಾಂ, ಇನ್ನೊಂದು 8 ದಿವಸದಲ್ಲಿ ಕರ ಹಾಕುತ್ತೆ.
ಕಾಯಬೇಕು.
ಇನ್ನು ಒಳ್ಳೆ ತೊಡೆ ಬರುತ್ತೆ ಸರ್.
ಹಾಲಿಗೇನು? ಹಾಂ, ತೊಡೆ ಬಿಡುತ್ತಾ?
ಇನ್ನೂ ಒಳ್ಳೆ ತೊಡೆ ಬರುತ್ತೆ ಸರ್, ಹಿಂಗೆ ಬರುತ್ತೆ ತೊಡೆ. ಹಾಂ ಸರ್, ಇದು ಹಾಲು ಈ ಸೂಲೆ ಒಂದು 7ರಿಂದ 8 ಲೀಟ್ರ್ ಬರ್ಬೋದು ಸರ್.
ಹಾಲಿಗೆ ಹಿಂಗೆಪ್ಪ? ಓಕೆ.
ಒಂದು ಟೈಮಿಗೆ.
ಹಾಂ ಹಾಂ ಹಾಂ
ಎರಡು ಟೈಮಿಂದ ಒಂದು 15ರಿಂದ 16 ಲೀಟ್ರ್ ಬರುತ್ತೆ ಸರ್.
ಹ್ಞೂ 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 2 ಟೈಮ್. ಓಕೆ. ಬ್ರೀಡ್ ಇದು ಕೂಡ ಮೇಸಾಣಿಕೆಗೆ ಇದು ಮಾಡ್ಬೋದಾ, ಮೇಯಿಸ್ಬೋದಾ?
ಹಾಂ, ಎಲ್ಲರೂ ಹಿಡ್ಕೊಂಡು ಹೋಗಿ ಮೇಯ್ಸ್ಕೊಂಡ್ ಬರ್ಬೋದು ಸರ್.
ಹ್ಞೂ ಹ್ಞೂ
ಇದು ಒಳ್ಳೆ ರೈತರ ಮನೆ ದನ ಸರ್.
Okay, farmer breed.
ನೋಡಿ ಸರ್, ಅದು ಮೇಯೋದು ಮಾಡೋದೆಲ್ಲ ನೀವೇ ನೋಡ್ಬಿಡಿ
ಹಾಂ, ಏನು ಫೈನಲ್ ರೇಟ್ ಏನು ಹೇಳ್ತೀರಿ?
ಸರ್. ಇದಕ್ಕೆ ವ್ಯಾಪಾರ 85,000 ಹೇಳ್ತೀನಿ ಸರ್.
ಹಾಂ,
ಫೈನಲ್ 75,000 ಕೊಡ್ತೀನಿ ಸರ್.
75.
ಹಾಂ, ಒಳ್ಳೆ HF patches sir.
ಹೌದು ಹೌದು ಹೌದು. ಪ್ಯಾಚಸ್ ಇದೆ, ವೈಟ್ ಪ್ಯಾಚಸ್ಸು ಮಿಕ್ಸ್ ಬ್ಲ್ಯಾಕಿಂಗ್.
ಹಾಂ, ಒಳ್ಳೆ ಜಾತಿ ದನ ಸರ್.
ಹೌದು.
ಇದು ಅಷ್ಟೇ ಸರ್, ಯಾರಾದರೂ ಇಟ್ಕೋಬೋದು, ಏನಾದರೂ ಮಾಡ್ಬೋದು ಸರ್.
ಹಾಂ, ಸಾರಿ,
ತುಂಬ ಸಾದಿ ಸರ್. ಇದು ನಾಲ್ಕಲ್ಲು.
ನಾಲ್ಕಲ್ ಬ್ರೀಡ್ ಇದು.
ಹಾಂ, ಇದು ನಾಲ್ಕಲ್ಲು
Black and white patches, back side diamond shape.
Sir. ಪಂಚ ಗಿಂಚ ತುಂಬ ಅಗಲ ಚೆನ್ನಾಗಿದೆ ಸರ್.
ಹಾಂ ಹೌದು. ಇದು ಗಬ್ಬ ಇದೆಯಾ ಸರ್?
ಹಾಂ, ಇದು ಗಬ್ಬ ಸರ್. ಇದು ಇನ್ನೊಂದು 10-12 ದಿನ
ಈಗ ಹೇಳಿ ಡೀಟೇಲ್ ಏನಿದು ಬ್ರೀಡ್ದು ಮಾಹಿತಿ.
ಸರ್. ಇದು ನಾಲ್ಕಲ್ಲು, ಫಸ್ಟಿನ ಸೂಲು ಸರ್.
ಹಾಂ ಹಾಂ ಹಾಂ
ಇದು ತುಂಬ ಜಾತಿ ನೀತಿ ಚೆನ್ನಾಗಿದೆ ಸರ್. ಪಂಚ ತುಂಬ ಅಗಲ ಇದೆ, ಒಳ್ಳೆ ಚೆನ್ನಾಗಿ ಬೆಳೆಯುತ್ತೆ ಸರ್ ಇನ್ನೂ.
ಹೌದು. ಹ್ಞೂ ಟಾಪ್ ನೋಡಿ ಎಷ್ಟು ಚಂದ ಇದೆ.
ಹಾಂ,
ಹಾಂ, ತುಂಬ ಹೌದು, ಜಾಸ್ತಿ ಬರುತ್ತೇನಪ್ಪ, ಇನ್ನೂ ಜಾಸ್ತಿ ಬರುತ್ತೆ.
1.5 ಅಡಿ ಅಗಲ ಇದೆ ಸರ್. ಹಾಂ, ಇನ್ನೂ 1.5 ಅಡಿ ಬರುತ್ತೆ ಸರ್.
ಹ್ಞೂ ಟಾಪ್ ನೋಡ್ರಿ, ಸೂಪರ್ ಆಗಿದೆ. ಹೆಂಗೆ ಸಿಗುತ್ತಪ್ಪ ಇಂಥ ಒಳ್ಳೊಳ್ಳೆ ಬ್ರೀಡ್ ನಿಮಗೆ ಸೇಲ್?
ಸರ್ ಎಲ್ಲ ಒಂದು ನಾಲ್ಕು ಕಡೆ ತಿರ್ಗಾಡ್ತೀವಿ ಸರ್ ನಾವು.
ಇವು ತಿರುಗ್ಬೇಕು.
ಹಾಂ, ಹಳ್ಳಿ ಮನೆಯಲ್ಲಿ ಎಲ್ಲ ತಿರ್ಗಾಡ್ತೀವಿ.
ಹಾಂ
ಈಗ ರೈತರು ತುಂಬ ಕಾಂಟ್ಯಾಕ್ಟ್ ಇದಾರ, ಅವರು ಫೋನ್ ಮಾಡಿ ಹೇಳ್ತಾರೆ ಸರ್, ನಮ್ಮ ಹತ್ರ ಇದೆ ಅಂತ ಹೇಳ್ತಾರೆ.
ಹಾಂ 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 ತೊಗೊಂಬರ್ತೀವಿ ಸರ್.
ಹೋಗಿ ಪರ್ಚೇಸ್ ಮಾಡ್ಕೊಂಡು ತಗೊಂಡ್ಬರ್ತೀವಿ ಸರ್.
ಇಲ್ಲಿ ಇನ್ನೂ ಕೇಳಿದ್ರು ನನ್ಗೆ ಏನಂದ್ರೆ, ಕೆಲವು ರೈತರು ನಮ್ ನಿಮ್ ನಂಬರ್ ಕೇಳಿದ್ರು, ನಮ್ಮ ಹಸುಗಳು ಸೇಲ್ ಮಾಡ್ಬೇಕು ಸರ್, ಒಳ್ಳೆ ಸೇಲರ್ ಕೊಡಿ, ಬಿಲ್ಡರ್ ಇದ್ರೆ ಕೊಡಿ ಅಂತ.
ಹಾಂ
ಹಾಗಾಗಿ ನಿಮ್ಮ ನಂಬರ್ ಕೂಡ ನಾನು ಅವ್ರಿಗೆ ಕೊಟ್ಟಿದ್ದೀನಿ.
ಹಾಂ ಸರ್, ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಹೋಗಿ ತಗೊಂಡು ಬರ್ತೀನಿ ಸರ್ ನಾನೇ.
ಹಾಂ ಹಾಂ ಹೇಳಿದ್ದಾರೆ, ಸುಮಾರು ಬೇರೆ ಬೇರೆ ಡಿಸ್ಟಿಕ್ನವರು ಕೂಡ ಕೇಳ್ಕೊಂಡಿದ್ದಾರೆ ಸೇಲಿನ ವಿಚಾರ.
ಹಾಂ ಸರ್, ಎಲ್ಲ ರೈತರ ಮನೆ ಇದಾನ ಸರ್.
ಹಾಂ
ಎಲ್ಲ ಮೇಯಕ್ಕೆ ಮಾಡೋಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ನೀವೇ ನೋಡಿಬಿಡ್ರಿ,
ಹ್ಞೂ ಸಕ್ಕತ್ತಾಗಿದೆ.
ನಾನು ಹೇಳೋದಕ್ಕಿಂತ ನೀವೇ ನೋಡಿರಿ ಕಣ್ಣಾರೆ
ಹೌದು,
ಸರ್. ತೊಟ್ಟು ಬಿಟ್ಟು ಎಲ್ಲ ಚೆನ್ನಾಗಿ ನೀಟಿದೆ ಸರ್.
ನೀಟಿದೆಯಲ್ಲ.
ಇನ್ನೊಂದು 8-10 ದಿವಸ, ಒಂದು 10-12 ದಿನದಲ್ಲಿ ಕರ ಹಾಕುತ್ತೆ ಸರ್.
ಹಾಂ ಹಾಂ ಹಾಂ
ಇನ್ನು ಒಳ್ಳೆ ಚೆನ್ನಾಗಿ ತೊಡೆ ಬರುತ್ತೆ ಸರ್.
ಹ್ಞೂ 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 ಆಮೇಲೆ ಇದು ಸ್ಮೂತ್ ಬರುತ್ತಲ್ಲ, ರೆಡ್ ಬ್ಲ್ಯಾಕ್ ಬರುವಂಥ ನಿಪಲ್ಸ್ ಸ್ಮೂತ್ ಬರುತ್ತೆ ಅಂತ ತುಂಬ.
ಹಾಂ, ಸ್ಮೂತ್ ಬರುತ್ತೆ ಸರ್.
ಹೌದು ಹೌದು,
ಸ್ಮೂತ್ ಬರುತ್ತೆ, ಹಾರ್ಡ್ ಬರಲ್ಲ ಸರ್.
ಹಾರ್ಡ್ ಬರಲ್ಲ, ಸ್ಮೂತ್ ಬರುತ್ತೆ.
ಹಾಂ
ಹಸು ತಗೊಳ್ಳೋ ಸಂದರ್ಭದಲ್ಲಿ ಅದೊಂದು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಬೇಕು ಅಂತ.
ಹಾಂ, ಹೆಣ್ಮಕ್ಳು ಹಿಂಡೋಕ್ಕೂ ಪಾಡಾಗುತ್ತೆ ಸರ್.
ಹೌದು.
ಆಯಾಸ ಅನ್ಸೋದಿಲ್ಲ. ರೆಡ್ ಮತ್ತೆ ಸ್ವಲ್ಪ ಬ್ಲ್ಯಾಕ್ ಡ್ಯಾಟ್ ಬರುವಂತಹ ನಿಪಲ್ಸ್ ಇದ್ದಾಗ ಹಾಲು ಗೀಲು ಕರಿಲಿಕ್ಕೆ, ಹಿಂಡ್ಕೊಳ್ಳಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ, ಸ್ಮೂತ್ ಆಗಿರುತ್ತೆ. ಆಮೇಲೆ ಹೆವಿ ಅನ್ಸೋದಿಲ್ಲ, ಪರಿಶ್ರಮ ಅನ್ಸೋದಿಲ್ಲ. ಸಖತ್ತಾಗಿದೆ ಬ್ರೀಡ್ ಮಾತ್ರ ನಂಗೆ ತುಂಬಾ. ABS ಬರುತ್ತಲ್ಲ ಎಲ್ಲ ಅವೇ ಥರ.
ಹಾಂ, ABS ತಳಿ ಸರ್.
ಹೌದು, ಅದು ಹೇಳ್ಬೇಕು, ಸುಮಾರು ಜನಕ್ಕೆ ಗೊತ್ತಿಲ್ಲ. ABS breed HF ತುಂಬಾ ತಳಿಗಳನ್ನ ಅಬ್ಸರ್ವ್ ಮಾಡಲ್ಲ. ಇದಿದೆ ನೋಡ್ರಿ.
ಹಾಂ ನೋಡಿ, ಎಲ್ಲ ಪಕ್ಕ ಲೋಕಲ್ ದನ ಸರ್, ರೈತರ ಮನೆವು.
ಹೌದು. ಹಾಂ, ರೇಟ್ ಗೊತ್ತಾಗ್ಲಿಲ್ಲ.
ಸರ್ ಇದು ರೇಟು 90,000 ಹೇಳ್ತೀನಿ ಸರ್.
ಹಾಂ,
ಒಂದು ಫೈನಲ್ 80,000 ಆದರೆ ಕೊಡ್ತೀನಿ ಸರ್.
ಓಕೆ, 90 to 80 ಆಸ್ಪಾಸ್ ಬರುವಂಥ ಬ್ರೀಡ್. ಇಲ್ಲಿ ಸೂಲ್ ಎಷ್ಟನೇದು ಅಂದ್ರೆ ಇದು ಫಸ್ಟ್ ಸೂಲ್ ಆಗಿರೋ ಕಾರಣಕ್ಕೆ ಆಗಲ್ಲ.
ಸರ್ ಇದು ಫಸ್ಟಿನ ಸೂಲು. ಹಾಂ, 4 ಕಲ್ಲಲ್ಲಿದೆ.
ಹಾಗಾಗಿ ಈ ಲ್ಯಾಕ್ಟೇಷನ್ ಮೇಲೆ ಹೋಗ್ತವೆ ರೇಟು.
ಹಾಂ,
ನಾವು ಅಂತೀವಿ ವಿಡಿಯೋದಲ್ಲಿ ಸರ್ ತುಂಬ ಸ್ವಲ್ಪ ಜಾಸ್ತಿ ಆಯ್ತು ಅಂತ.
ತುಂಬ ಸಾದಿ ಸರ್.
ಲ್ಯಾಕ್ಟೇಷನ್ನು, ಬ್ರೀಡು, ಆಮೇಲೆ ಅವರ ಮೇಂಟೈನಿಂಗು ಹೇಗಿರುತ್ತೆ ಅದ್ರ ಮೇಲೆ ಹೋಗುತ್ತೆ. ಈಗ ಸಂತೆಲಿ ಬರುವಂಥವು ತುಂಬಾನೇ ಸ್ವಲ್ಪ ಮಿಕ್ಸ್ ಇರುತ್ತೆ, ಅದನ್ನ ತಗೊಳ್ಳೋದಿಲ್ಲ. ಪ್ಯೂರಿಟಿ ಬೇಕು, ಗ್ಯಾರಂಟಿ ಬೇಕು ಅಂದ್ರೆ ಮತ್ತೆ ಒಂದು 5-10 ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆದ್ರೂ ಕೂಡ ಹಸು ಒಳ್ಳೆ ಹಸು ಸಿಗುತ್ತೆ.
ಹಾಂ, ಎಲ್ಲಿಗಾರ ಹೊಡ್ಕೊಂಡು ಹೋಗ್ಬೋದು ಸರ್ ಮೇಸ್ ಎಲ್ಲ.
ಹಾಂ,
ಅವ್ರು ಒಯ್ದರು ಇನ್ನೊಂದು 4 ಸೂಲು ಉಂಡುವ ಅವ್ರು ಏನು ಗಂಟು ಕಳಿಬಾರ್ದು ಸರ್.
ಹ್ಮ್, ಹೌದು,
ಹಾಗಿದೆ ದನ.
ಚೆನ್ನಾಗಿದೆ.
ಅವ್ರು ಇನ್ನೂ ಒಂದು 2-3 ಸೂಲು ಉಂಡು ಮಾರಿದ್ರು ಅವಾಗ ನಾನೇ ತಗೊಂಬಿಡ್ತೀನಿ ಸರ್ ಮತ್ತು.
ಹಾಂ, ಓಕೆ, ಅವ್ನಿಗೆ ಕಾಂಟ್ಯಾಕ್ಟ್ ಮಾಡಿ ಸರ್, ನಿಮ್ಗೆ ಬೇಡ ಹಿಂಗೆ ತಗೊಳ್ಳಿ ಸೇಲ್ ಮಾಡ್ಕೊಡಿ ಅಂದ್ರು ಕೂಡ ಅದಕ್ಕೂ ಓಕೆ.
ಹಾಂ ಹಾಂ, ನಾನೇ ಬಂದು ತಗೊಂಬಿಡ್ತೀನಿ
ಸೊ ಇಲ್ಲ, ಈಗ ನಿಮ್ಮ ಹತ್ರ ಒಂದು 3-4 ವಿಡಿಯೋ ಮಾಡಿದ ನಂತರ ಹೆಂಗೆ ಹಸು ಖರೀದಿಗೆ ಹೆಂಗ್ ಬರ್ತಿದ್ದಾರೆ, ಎಲ್ಲಿಂದ ಬರ್ತಾರೆ ಏನಾದ್ರು?
ಸರ್. ತುಂಬ ದೂರದಿಂದನೂ ಬರ್ತಾ ಇದ್ದಾರೆ ಸರ್.
ಹಾಂ,
ಶಿವಮೊಗ್ಗ, ಮೊನ್ನೆ ಮಾಗಡಿಯವ್ರು ಬಂದಿದ್ರು ಸರ್, ಬೆಂಗಳೂರು ಹತ್ರ ಮಾಗಡಿ.
ಮಾಗಡಿಯರ್, ಹೌದು.
ಹಾಂ, ಈಗ ಯಾಕಂದರೆ ನಮ್ಮ ಅಷ್ಟು ಬಿಗಿ ಹಾಕಲ್ಲ ಸರ್ ನಾವು ರೇಟಲ್ಲಿ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಹಾಂ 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 ಹಾಂ,
ಈಗ ಅವರು ಅಷ್ಟು ದೂರದಲ್ಲಿ ಅಲ್ಲೇ ಇದ್ವು ಸರ್, ಅವ್ರ ಹತ್ರ ಎಲ್ಲ ಮಾರ್ಕೆಟ್ ಅಲ್ಲೇ ಇದೆ, ಅಲ್ಲಿಂದ ಇಲ್ಲಿಗೆ ಬಂದಿದ್ರು.
ಹೌದು. ಹಾಂ
ತುಂಬ ಚೆನ್ನಾಗಿ ಹಾಕ್ಕೊಡ್ತೀನಿ ಸರ್ ರೇಟು.
ಹಾಂ ಹಾಂ
ಇನ್ನೊಂದ್ಸಲಿ ಬರ್ತಾರೆ ಅಣ್ಣವರು, ಮೊನ್ನೆ ಫೋನ್ ಮಾಡಿದ್ರು ನಿನ್ನೆ.
ಹಾಂ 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 ಹಾಂ,
ಕಳೆದ ವಿಡಿಯೋಲಿ ನೋಡಿದ್ರಿ ನೀವೇ.
ಹೌದು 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 ಹೌದು. ತುಂಬಾ ದೂರದಿಂದ, ಯಾಕಂದ್ರೆ ಅಲ್ಲಿ ಅಷ್ಟೇ ಹತ್ರ ಮಾರ್ಕೆಟ್ ಇದ್ರೆ ಯಾಕೆ ಬರ್ತಾರೆ ಜನ ಅಂದ್ರೆ ಒಂದು ಒಳ್ಳೆ ರಾಸ್ ಸಿಗುತ್ತೆ, ಒಂದ್ ಒಳ್ಳೆ ಬ್ರೀಡ್ ಸಿಗುತ್ತೆ ನಿಮ್ಮ ಹತ್ರ ಅನ್ನುವಂಥದ್ದು.
ಹಾಂ ಸರ್, ಬ್ರೀಡ್ ಹಂಗೆ ಸಿಗುತ್ತೆ ಅವರಿಗೆ, ಒಂದು ಸ್ವಲ್ಪ ರೇಟ್ನಲ್ಲೂ ಕಡಿಮೆ ಬೀಳುತ್ತೆ ಸರ್. ಹಂಗೆ ಹಾಕ್ಕೊಡ್ತೀನಿ ಸರ್ ನಾನು ರೇಟಲ್ಲಿ.
ಹಾ, ಓಕೆ, ಇಲ್ಲಿ ಬಂದ ನಂತರ ವ್ಯತ್ಯಾಸ ಆಗೇ ಆಗುತ್ತೆ, ರೇಟ್ ಫಿಕ್ಸ್ ಆಗಿ ಇಟ್ಕೊಂಡಿರಲ್ಲ ಅಂತ.
ಹಾಂ ಹಾಂ, ಫಿಕ್ಸ್ ಇರಲ್ಲ ಸರ್ ನಮ್ಮ ಹತ್ರ.
ಹಾ ಹಾ.